ಹುಣಸೂರು ತಾಲೂಕಿನ ಹರವೆ ವಲಯದ ಮೋದೂರು ಶಾಲೆಯಲ್ಲಿ ಪರಿಸರ ಜಾಗೃತಿ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗೌರಮ್ಮ ಅವರ ಉಪಸ್ಥಿತಿಯಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ತಾಲೂಕು ಯೋಜನಾಧಿಕಾರಿಗಳಾದ ನಾರಾಯಣ್ ಶೆಟ್ಟಿ ಅವರು ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಶಾಲಾ ಮಕ್ಕಳಿಗೆ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡುತ್ತಿದೆ. ನಾವುಗಳು ಪರಿಸರವನ್ನ ರಕ್ಷಿಸುವ ಮೂಲಕ ಮುಂದಿನ ಪೀಳಿಗೆಗೆ ಉತ್ತಮ ಪರಿಸರದಿಂದ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯ ಎಂಬ ಅರಿವನ್ನ ಮೂಡಿಸುವುದು ಅತಿ ಮುಖ್ಯ ಎಂದರು. ಇನ್ನು ಗ್ರಾಮೀಣ ಅಭಿವೃದ್ಧಿ ಯೋಜನೆಯ ಮೂಲಕ ಶಾಲೆಗಳಿಗೆ ಪೀಠೋಪಕರಣ, ಗ್ರಾಮದ ದೇವಸ್ಥಾನದ ಜೀರ್ಣೋದ್ಧಾರ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳ ಮೂಲಕ ಗ್ರಾಮಗಳ ಏಳಿಗೆಗೆ ಗ್ರಾಮ ಅಭಿವೃದ್ಧಿ ಯೋಜನೆ ಸಹಕಾರಿಯಾಗಿದೆ ಎಂದರು. ಇನ್ನು ನಡೆದ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿ ಸೋಮಶೇಖರ್ ಅವರು ಮಾತನಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಾಲ ಸೌಲಭ್ಯದ ಜೊತೆಯಲ್ಲಿ ಉತ್ತಮ ಸಮಾಜ ನಿರ್ಮಾಣಕ್ಕೆ ಶಾಲಾ ಮಕ್ಕಳ ತರಬೇತಿ, ರೈತರಿಗೆ, ಮಹಿಳೆಯರಿಗೆ ತರಬೇತಿ ಕಾರ್ಯಕ್ರಮಗಳ ಮೂಲಕ ಗ್ರಾಮದ ಏಳಿಗೆಗೆ ಪೂರಕವಾಗಿ ಕೆಲಸವನ್ನ ಮಾಡುತ್ತಿದೆ ಎಂಬ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ಮನೆಯಲ್ಲೆಲ್ಲ ಅಡ್ಡಾಡ್ತಾರೆ, ನಮ್ಮ ಕೇರಿ ಪೂರ್ತಿ ಅಡ್ಡಾಡ್ತಾರೆ ಅಲ್ವಾ? ಹಾಗಿದ್ರೆ ಅವ್ರು ಹೇಗೆ ಬದುಕ್ತಾ ಇದ್ದಾರೆ? ಅವರ ಜೀವನ ಶೈಲಿ ಹೇಗಿತ್ತು, ಅವರ ಜೀವನ ಕ್ರಮ ಹೇಗಿತ್ತು, ಅವ್ರು ಊಟ ಮಾಡ್ತಿರುವಂತ ಊಟ ರೀತಿ ಇತ್ತು. ಬರೀ ಸೊಪ್ಪು ಸದೆಗಳನ್ನ ತಿಂದು, ಬೆಣ್ಣೆ, ತುಪ್ಪ, ಹಾಲು, ಮೊಸರು, ಆ ಥರ ಒಳ್ಳೆ ಊಟ, ರುಚಿಕರವಾದಂತ ಊಟವನ್ನ ಮಾಡ್ತಿದ್ರು ಅವರು. ಆದ್ರೆ ನಾವು ಇವತ್ತು ಊಟ ಮಾಡ್ತಾ ಇದೀವ? ಯಾವುದೂ ಇಲ್ಲ. ನಾವು ಫಸ್ಟ್ ಬೆಳೆ ಬೆಳಿಬೇಕಂತ ಹೇಳಿದ್ರೆ ಅದನ್ನ ಮಾಡಲಿಲ್ಲ, ಅದನ್ನ ಮಾಯ ಮಾಡುವವರೆಗೆ ಕೂಡ ಔಷಧಿಮಯ ಔಷಧಿನ ಸಿಂಪಡಣೆ ಮಾಡೇ ಮಾಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ಬಂದಿರುವಂತ ಬೆಳೆ ನಮ್ಮ ಕೈಗೆ ಸಿಗಲ್ಲ. ಆ ತರ ಪರಿಸ್ಥಿತಿಯಲ್ಲಿ ನಾವು ಜೀವನವನ್ನ ಮಾಡ್ತಾ ಇದ್ದೀವಿ. ಆ ಮೂಲಕವಾಗಿ ನಾವೆಲ್ಲರೂ ಏನ್ ಮಾಡ್ಬೇಕು? ಸಾವಯವ ಕೃಷಿಯನ್ನ ಅನುಸರಿಸಬೇಕು. ಸಾವಯವ ಕೃಷಿಯನ್ನ ಅನುಸರಿಸೋದ್ರ ಮೂಲಕ ಒಳ್ಳೆಯ ಶುದ್ಧವಾದ ಬೆಳೆಯನ್ನ ಪಡಿಬಹುದು, ಒಳ್ಳೆ ಉತ್ತಮ ಆಹಾರವನ್ನ ಸೇವಿಸಲಿಕ್ಕೆ ಅನುಕೂಲ ಆಗ್ತದೆ. ನಮ್ಮ ಪರಿಸರ ಕೂಡ ಚೆನ್ನಾಗಿರ್ತದೆ, ವಾತಾವರಣ ಕೂಡ ಚೆನ್ನಾಗಿರ್ತದೆ. ನಾವೆಲ್ಲರೂ ಕೂಡ ನಮ್ಮ ಮುಂದಿನ ಭವಿಷ್ಯ ಚೆನ್ನಾಗಿರ್ಲಿ ಅಂತ ಹೇಳಿದ್ರೆ ನಾವು ಒಳ್ಳೆಯ ರೀತಿಯಾದಂಥ ಆಹಾರವನ್ನ ಸೇವಿಸಬೇಕು. ಆದ್ರೆ ಅದಕ್ಕೆ ಮೂಲಕವಾಗಿ ನಾವೇನ್ ಮಾಡ್ಬೇಕು? ಅದರ ಪೂರಕವಾಗಿ ಇರುವಂತಹ ಪರಿಸರವನ್ನ ನಮ್ಮ ಅಚ್ಚುಕಟ್ಟಾದ ಜಾಗಗಳಲ್ಲಿ ಅಥವಾ ಹೊಲ ಆಗಿರ್ಬೋದು, ನಮ್ಮ ಮನೆಯಂಗಳಾಗಿರ್ಬೋದು, ಅಥವಾ ನಮಗೆಲ್ಲ ಜಾಗ ಇರುತ್ತೋ ಶಾಲಾ ಮೈದಾನ ಆಗಿರ್ಬೋದು, ದೇವಸ್ಥಾನಗಳಾಗಿರ್ಬೋದು, ಹೀಗೆ ನಮ್ಮ ಊರಿನ ಸುತ್ತಮುತ್ತ ಜಾಗಗಳೆಲ್ಲಿದೆ ಅಲ್ಲಿ ನಮ್ಮ ಕೈಲಾದಷ್ಟು ಸಾಧ್ಯವಾದಂತ ಗಿಡಗಳನ್ನ ನೆಡಬೇಕಾಗುತ್ತೆ. ಆಯ್ತಾ? ಪ್ರತಿಯೊಬ್ರು ಕೂಡ ನಾವು.
Mendu news network, ಸತ್ಯದ ಕನ್ನಡಿ.